ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರುವಾಗಿ ನಾಲ್ಕು ವಾರ ಆಯಿತು. ಈ ನಾಲ್ಕು ವಾರದಲ್ಲಿ ಈಗಾಗಲೇ ಐವರು ಹೊರ ಹೋಗಿದ್ದಾಯ್ತು. ಐವರು ಸ್ಪರ್ಧಿಗಳನ್ನ ಹೊರ ಕಳ್ಸಿರೋ ಬಿಗ್ ಬಾಸ್ ಮೂವರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳನ್ನ ಮನೆಗ್ ಕರ್ಸ್ಕೊಂಡಿದೆ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಎಲಿಮಿನೇಷನ್ ಪ್ರಕ್ರಿಯೆ ತುಂಬಾನೇ ಕುತೂಹಲ ಮೂಡಿಸಿದೆ. ಕಳೆದ ವಾರ ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಷನ್ ಇರ್ಲಿಲ್ಲ. ಹೀಗಾಗಿ ಎಲ್ಲಾ ಸ್ಪರ್ಧಿಗಳು ಸೇವ್ ಆಗಿದ್ದಾರೆ. ಬಿಗ್ ಬಾಸ್ ಶುರುವಾಗಿ ಜಸ್ಟ್ ನಾಲ್ಕು ವಾರ ಆಗಿದೆ. ಈ ನಾಲ್ಕು ವಾರದಲ್ಲಿ ಎರಡು ವಾರ ಮಾತ್ರ ಎಲಿಮಿನೇಷನ್ ಪ್ರಕ್ರಿಯೆ ನಡೆದಿರೋದು. ಉಳಿದ ಎರಡು ವಾರ ಎಲಿಮಿನೇಷನ್ ನಡೆದಿಲ್ಲ. ಹೀಗಾಗಿ ಈ ವಾರದ ಎಲಿಮಿನೇಷನ್ ತುಂಬಾ ಕುತೂಹಲ ಮೂಡಿಸಿದೆ. ಸುದೀಪ್ ಬಂದು ಹೋಗ್ತಾ ಇದ್ದಂತೆ ಬಿಗ್ ಬಾಸ್ ಮನೆಯಲ್ಲಿ ಬೆಂಕಿ ಬಿರುಗಾಳಿ ಶುರುವಾಗಿದೆ. ಬಿಗ್ ಬಾಸ್ ನಲ್ಲಿ ಅಸಲಿ ಆಟ ಈಗ ಶುರುವಾಗಿದೆ. ಅಮ್ಮ ಮಗನಂತೆ ಇದ್ದವರು, ಜೋಡೆತ್ತುಗಳಂತಿದ್ದವರ ಮಧ್ಯೆಯೆಲ್ಲ ಈಗ ದ್ವೇಷದ ಬೆಂಕಿ ಧಗಧಗಿಸೋದಕ್ಕೆ ಶುರುವಾಗಿದೆ. ಇಷ್ಟು ದಿನ ಮಿತ್ರರಂತಿದ್ದವರು ಈಗ ಶತ್ರುಗಳಂತೆ ಜಿದ್ದಿಗ್ ಬಿದ್ದಿದ್ದಾರೆ. ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಅವರ ಸ್ನೇಹಕ್ಕೆ ಬೆಂಕಿ ಬಿದ್ದಿದ್ದಾಯ್ತು. ಅಮ್ಮ ಮಗನಂತಿದ್ದ ಧ್ರುವಂತ್ ಹಾಗೂ ಮಲ್ಲಮ್ಮ ದೂರ ದೂರ ಆಗಿದ್ದು ಆಯ್ತು. ಈಗೇನಿದ್ರು ಎದುರಾಳಿಗಳಷ್ಟೇ. ಹೀಗಾಗಿಯೇ ಈ ವಾರ ಮೂರು ದೊಡ್ಡ ವಿಕೆಟ್ ಉರುಳೋ ಮುನ್ಸೂಚನೆ ಸಿಕ್ಕಿದೆ. ಇದರ ಜೊತೆಗೆ ಸುದೀಪ್ ಕೊಟ್ಟ ಶಾಕ್ಗೆ ಗಿಲ್ಲಿ ನಟ ಕಂಗಾಲಾಗಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ಹದಿನೇಳು ಜನ ಸದಸ್ಯರಿದ್ದಾರೆ. ಬಿಗ್ ಬಾಸ್ ಮನೆಗೆ ಮೊದಲು ಬಂದಿದ್ದು ಹತ್ತೊಂಬತ್ತು ಕಂಟೆಸ್ಟೆಂಟ್ಗಳು. ಈ ಹತ್ತೊಂಬತ್ತು ಕಂಟೆಸ್ಟ್ಗಳಲ್ಲಿ ಐವರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಹೀಗಾಗಿ ಉಳಿದಿದ್ದು ಹದ್ನಾಲ್ಕು ಕಂಟೆಸ್ಟೆಂಟ್ಗಳು. ಆದ್ರೆ ಮೂವರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾಗಿ ಬಂದಿದ್ರಿಂದ ಬಿಗ್ ಬಾಸ್ ಮನೆಯಲ್ಲಿ ಹದಿನೇಳು ಸ್ಪರ್ಧಿಗಳು ಉಳ್ಕೊಂಡಿದ್ದಾರೆ. ಕಳೆದ ವಾರ ಎಲಿಮಿನೇಷನ್ ಪ್ರಕ್ರಿಯೆ ನಡೆದಿದ್ರೆ ಒಬ್ರೋ ಇಬ್ರೋ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾ ಇದ್ರು. ಆದ್ರೆ ಎಲಿಮಿನೇಷನ್ ನಡೆದಿಲ್ಲ. ಹೀಗಾಗಿ ಈ ವಾರ ಎರಡರಿಂದ ಮೂವರು ಹೊರ ಹೋಗೋದು ಖಾಯಂ. ಅದರಲ್ಲಿ ಮೊದಲನೆಯವರು ಮಾಳು. ಮಾಳೂರನ್ನ ಅದ್ಯಾವ ಕಾರಣಕ್ಕೆ ಬಿಗ್ ಬಾಸ್ಗೆ ಕರೆಸಿದ್ದಾರೆ ಅನ್ನೋದೇ ಜನರಿಗೆ ಅರ್ಥ ಆಗ್ತಾ ಇಲ್ಲ. ಮಾಳು ಒಬ್ಬ ಅದ್ಭುತ ಗಾಯಕ, ಉತ್ತರ ಕರ್ನಾಟಕದ ಜವಾರಿ ಪ್ರತಿಭೆ. ಪ್ರತಿ ಬಾರಿ ಬಿಗ್ ಬಾಸ್ ಶುರುವಾದಾಗ್ಲೂ ಒಬ್ಬೊಬ್ಬ ಹಾಡುಗಾರರನ್ನ ಕರೆಸ್ತಾರೆ. ಇದು ಬಿಗ್ ಬಾಸ್ ನಲ್ಲಿ ತುಂಬಾ ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ. ಈ ಹಿಂದೆ ರ್ಯಾಪರ್ ಆಗಿದ್ದ Chandan Shetty Bigg Boss trophy ಗೆದ್ದಿದ್ರು. ಆಮೇಲೆ ಹನುಮಂತು ಕೂಡ ತನ್ನ ಕಂಠ ಸಿರಿ ಮೂಲಕವೇ ಕನ್ನಡಿಗರ ಮನ್ಸ್ ಗೆದ್ದಿದ್ರು. ವಾಸುಕಿ ವೈಭವ್ ಕೂದಲೆಳೆ ಅಂತರದಲ್ಲಿ ಬಿಗ್ ಬಾಸ್ ಟ್ರೋಫಿಯಿಂದ ಮಿಸ್ ಆಗಿದ್ರು. ಇದೇ ಕಾರಣಕ್ಕೆ ಮಾಳುಗೂ ಕೂಡ ಬಿಗ್ ಬಾಸ್ ದೊಡ್ಡ ಅವಕಾಶ ಕೊಟ್ಟಿತ್ತು.
ಆದ್ರೆ ಮಾಳು ತಾನೊಬ್ಬ ಸಿಂಗರ್ ಅನ್ನೋದನ್ನೇ ಮರ್ತಿದ್ದಾರೆ. ನಾನ್ ಯಾವ ಕಾರಣಕ್ಕಾಗಿ ಬಿಗ್ ಬಾಸ್ಗೆ ಆಯ್ಕೆ ಆದೆ ಅನ್ನೋದನ್ನೇ ಮರೆತು ಬಿಗ್ ಬಾಸ್ ನಲ್ಲಿ ಗುಂಪಲ್ಲಿ ಗೋವಿಂದ ಆಗಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಮಾಳು ಬಿಗ್ ಬಾಸ್ ಮನೆಗೆ ಆಯ್ಕೆಯಾಗಿದ್ದೇ ವೇಸ್ಟ್ ಅನ್ನಿಸ್ತಿದೆ. ಎಂಟರ್ಟೈನ್ಮೆಂಟ್ ಇಲ್ಲ, ರಗಡ್ ಆಗಿ ಮಾತನಾಡೋದು ಇಲ್ಲ, ಕೊನೆ ಪಕ್ಷ ಟಾಸ್ಕ್ ನಲ್ಲಾದ್ರೂ ಇದೆ ಅಂದ್ರೆ ಅಲ್ಲೂ ಇಲ್ಲ. ಹೀಗಾಗಿ ಮಾಳು ಬಿಗ್ ಬಾಸ್ ನಲ್ಲಿ ನಾಲ್ಕು ವಾರ ಉಳ್ಕೊಂಡಿದ್ದೇ ಗ್ರೇಟ್ ಅನ್ನಿಸ್ತಾ ಇದೆ. ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಾಗಿರೋ ಮಾಳು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಗ್ಯಾರಂಟಿ. ಇನ್ನು ಎರಡನೇ ಸ್ಪರ್ಧಿ ಚಂದ್ರಪ್ರಭಾ, ಇವರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಡಲ್ ಹೊಡೆಯೋದಕ್ಕೆ ಶುರು ಮಾಡಿದ್ದಾರೆ. ಕಾಮಿಡಿಯನ್ ಆಗಿ ಮನೆಗ್ ಬಂದವರು ಜೋಕರ್ ಆಗಿದ್ದಾರೆ. ಒಂದೇ ಒಂದು ದಿನವೂ ಒಬ್ರನ್ನು ನಗ್ಸಿಲ್ಲ, ಕಾಮಿಡಿಯನ್ ಅನ್ನೋ ರೀತಿ ನಡ್ಕೊಂಡಿಲ್ಲ. ರಿಯಲ್ ಕಾಮಿಡಿಯನ್ ಅಂದ್ರೆ ಅದು ಗಿಲ್ಲಿ. ಗಿಲ್ಲಿ ಕಾಮಿಡಿಗೆ ಕರುನಾಡೆ ಫುಲ್ ಖುಷಿಯಾಗಿದೆ. ಹೀಗಾಗಿ ಚಂದ್ರಪ್ರಭಾ ನೆತ್ತಿ ಮೇಲೂ ತೂಕುಗತಿ ನೇತಾಡ್ತಾ ಇದೆ. ಆತ್ಮೀಯರೇ, ಇನ್ನು ಮೂರನೇ ಸ್ಪರ್ಧಿ ಮಲ್ಲಮ್ಮ. ಮಲ್ಲಮ್ಮರನ್ನ ಬಿಗ್ ಬಾಸ್ಗೆ ಆಯ್ಕೆ ಮಾಡಿದ್ದು ನಿಜಕ್ಕೂ ಗ್ರೇಟ್. ಆದ್ರೆ ಮಲ್ಲಮ್ಮಗೆ ಬಿಗ್ ಬಾಸ್ಗೆ ಹೊಂದ್ಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಫಿಸಿಕಲ್ ಟಾಸ್ಕ್ ಆಗ್ಲಿ, ಇನ್ಯಾವುದೇ ಚಟುವಟಿಕೆ ಆಗ್ಲಿ, ಯಾವ್ದ್ರಲ್ಲೂ ಹೊಂದ್ಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಮಲ್ಲಮ್ಮರನ್ನ ಈ ಬಾರಿ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕೋದು ಬಹುತೇಕ ಖಾಯಂ ಆಗಿದೆ. ಮಾನವೀಯತೆಯ ದೃಷ್ಟಿ ಬೇರೆ, ಬಿಗ್ ಬಾಸ್ ಆಟವೇ ಬೇರೆ. ಹೀಗಾಗಿ ಮಲ್ಲಮ್ಮರನ್ನ ಹೊರ ಕಳಿಸೋ ಎಲ್ಲಾ ಲಕ್ಷಣ ಕಾಣಿಸ್ತಾ ಇದೆ. ಆತ್ಮೀಯರೇ, ಮತ್ತೊಂದು ವಿಷಯ ಹೇಳೋದು ಮರೆತು, ಕಿಚ್ಚ ಸುದೀಪ್ ಕಡೆಯಿಂದ ಈ ವಾರ ಗಿಲ್ಲಿಗೆ ಭರ್ಜರಿ ಗಿಫ್ಟ್ ಸಿಕ್ಕಿದೆ. ಕಿಚ್ಚ ಸುದೀಪ್ ಹಾಗೆಲ್ಲ ಎಲ್ಲಾ ಸ್ಪರ್ಧಿಗಳಿಗೂ ಏನನ್ನು ಕೊಡಲ್ಲ. ತಮ್ಮ ಮನ್ಸಿಗೆ ಇಷ್ಟ ಆದವರಿಗೆ ಗಿಫ್ಟ್ ಕೊಡದೆ ಸುಮ್ನೆ ಇರಲ್ಲ. ಇದಕ್ಕೆ ಉದಾಹರಣೆ ಗಿಲ್ಲಿಗ್ ಬಂದಿರೋ ಗಿಫ್ಟ್. ಕುಕೀಸ್ ಜೊತೆಗೆ ಟೀ ಕಪ್ ಮತ್ತು ಟೀ ಶರ್ಟ್ ಒಂದನ್ನ ಸುದೀಪ್ ಗಿಫ್ಟ್ ಆಗಿ ಕಳಿಸಿದ್ದಾರೆ. ಕಳೆದ ವಾರ ಕಿಚ್ಚನ ಚಪ್ಪಾಳೆ ತೆಗೆದುಕೊಂಡಿದ್ದ ಗಿಲ್ಲಿ ಈ ವಾರ ಕಿಚ್ಚನಿಂದ ಗಿಫ್ಟ್ ಪಡೆದಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಮನೆಯ ಕೆಲವರು ಉರ್ಕೊಂಡಿರೋದಂತೂ ನೂರಕ್ ನೂರು ಸತ್ಯ. ಆತ್ಮೀಯರೇ, ನಿಮ್ಮ ಪ್ರಕಾರ ಈ ವಾರ ಯಾರು ಮನೆಯಿಂದ ಹೊರ ಹೋಗಬೇಕು, ಯಾರು ಸೇವ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.